mandya← ಜಿಲ್ಲೆಯವರು ಛತ್ರಿಗಳೆಂಬ ಡಿಕೆಶಿ ಹೇಳಿಕೆಗೆ mandya← ಜಿಲ್ಲಾದ್ಯಂತ ವ್ಯಾಪಕ ಖಂಡನೆ ವ್ಯಕ್ತವಾಗುತ್ತಿದ್ದು, ಕ್ಷಮೆಯಾಚನೆಗೆ ಆಗ್ರಹಿಸಿ ನಗರದಲ್ಲಿ ಛತ್ರಿ ಚಳುವಳಿ ಮೂಲಕ ರೈತರು ಹಾಗೂ ಹೋರಾಟಗಾರರು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ನಗರದ ಸಂಜಯ ವೃತ್ತದಲ್ಲಿ ರೈತ ಸಂಘ ಏಕೀಕರಣ ಹಾಗೂ ಕನ್ನಡ ಸೇನೆ ವತಿಯಿಂದ ನಡೆದ ಛತ್ರಿ ಚಳುವಳಿ ಮೂಲಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಛತ್ರಿ ಮೇಲೆ ಡಿಕೆಶಿ ಫೋಟೋ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವ ಪ್ರತಿಭಟನಾಕಾರರು ಕ್ಷಮೆ ಕೋರುವವರೆಗೂ ಹೋರಾಟ ಬಿಡಲ್ಲ, ಅಲ್ಲದೆ ಜಿಲ್ಲೆಗೆ ಬಂದ್ರೆ ಡಿಕೆಶಿಗೆ ಕಪ್ಪು ಬಾವುಟ ಪ್ರದರ್ಶಿಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ತಿಹಾರ್ ಜೈಲಿಗೆ ಹೋಗಿದ್ದು ಬಂದ ಛತ್ರಿ, ಅಂತಾರಾಜ್ಯ ಛತ್ರಿ ಡಿಕೆ ಶಿವಕುಮಾರ್, ದುರಹಂಕಾರಿ ಡಿಕೆಶಿಗೆ mandya← ಜನತೆಯ ಧಿಕ್ಕಾರ ಎಂಬ ಘೋಷಣೆಗಳುಳ್ಳ ಬ್ಯಾನರ್ಗಳ ಪ್ರದರ್ಶನದ ಮೂಲಕ ತೀವ್ರತರವಾದ ಬೇಸರವನ್ನು ಸಕ್ಕರೆ ನಾಡಿನ ಜನತೆ ಹೊರಹಾಕಿದ್ದಾರೆ. ಅಂತಾರಾಜ್ಯ ಛತ್ರಿ ಡಿಕೆ ಶಿವಕುಮಾರ್ಗೆ ಧಿಕ್ಕಾರ ಧಿಕ್ಕಾರ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಛತ್ರಿಗಳಲ್ಲಿ ಡಿಕೆಶಿ ಫೋಟೋ ಅಂಟಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ವೇಳೆ ಬಂಡೆ ಹೊಡೆದು ಆಕ್ರೋಶ ವ್ಯಕ್ತಪಡಿಸಿದ ರೈತರು ಕನಕಪುರದ ಬಂಡೆ ಎನ್ನುವ ಹಿನ್ನೆಲೆ ಚಿತ್ರಗೊಳಿಸಿದರು. ಸುತ್ತಿಗೆಯಿಂದ ಬಂಡೆ ಹೊಡೆದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಕೂಡಲೇ ಕ್ಷಮೆ ಯಾಚಿಸದಿದ್ದರೆ mandya← ಜಿಲ್ಲೆಗೆ ಕಾಲಿಡದಂತೆ ತಡೆಯುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಉಪಮುಖ್ಯಮಂತ್ರಿಯಾಗಿ, ರಾಷ್ಟ್ರೀಯ ಕಾಂಗ್ರೆಸ್ನ ರಾಜ್ಯ ಘಟಕದ ಅಧ್ಯಕ್ಷರಾಗಿ mandya← ಜಿಲ್ಲೆಯನ್ನು ಅತ್ಯಂತ ಕೀಳಾಗಿ ಛತ್ರಿಗಳು ಅಂತ ಎಂಬ ಪದ ಬಳಕೆ ಮಾಡಿರುವುದು ಜಿಲ್ಲೆಯ ರೈತರ ಒಕ್ಕಟ್ಟಿನ ಅಭಿಪ್ರಾಯ. ಇದು ಖಂಡನೀಯ. ಇದು ಸಂಸ್ಕೃತಿ ಹೀನರು ಈ ತರ ಮಾತಾಡೋರು. ಯಾಕೆಂತಂದ್ರೆ ನಮ್ಮ ಜಿಲ್ಲೆ ಸ್ವಾತಂತ್ರ್ಯ ಪೂರ್ವದಿಂದಲಾಗ್ಲಿ, ಸ್ವಾತಂತ್ರ್ಯ ಸಾಹುಕಾರ್ ಚೆನ್ನಯ್ಯನವರಿಂದ ಹಿಡಿದು ಶಂಕರೇಗೌಡರು, ಚೌಡಯ್ಯನವರು, ಮಾದೇಗೌಡರು, ಪುಟ್ಟಣ್ಣ ಅಂತ ವ್ಯಕ್ತಿಗಳು mandya← ಜಿಲ್ಲೆ ಇಲ್ಲಿ mandya← ಜಿಲ್ಲೆಯ ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ. ಈ ತರ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ರಾಜ್ಯದಲ್ಲಿ mandya← ಜಿಲ್ಲೆ ಬಗ್ಗೆ ಅತ್ಯಂತ ಗೌರವವುಳ್ಳ ಜನರಾಗಿ ಇದು ಅತ್ಯಂತ ಖಂಡನೀಯ. ಈ ಕೂಡಲೇ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕೆಂದು mandya← ಜಿಲ್ಲೆ ರೈತರ ಪರವಾಗಿ ಒತ್ತಾಯ ಮಾಡ್ತಿದ್ದೇವೆ.
ಸರ್, ನಿಮ್ಮ ಹೆಸರು?
ಕೆ ನಾಗೇಂದ್ರ ಸ್ವಾಮಿ, ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರು.
ಅನ್ನುವಂತ ಅನ್ನುವಂಥ ಪದ ಬಳಸಿ ಜಿಲ್ಲೆಯ ಜನರಿಗೆ ನೋವುಂಟಾಗಿದೆ. ಈ ವಿಚಾರವಾಗಿ ಜಿಲ್ಲೆಯ ಕಾಂಗ್ರೆಸ್ನ ಯಾವ ಶಾಸಕರು ಕೂಡ ವಿಷಾದ ಇರಲಿ, ಕ್ಷಮೆನೂ ಕೇಳಲಿಲ್ಲ ಅವ್ರ ಪರವಾಗಿ, ಅಥವಾ ಅವರು ಕೂಡ ನನ್ನಲ್ಲಿ ಲೋಪ ಆಗಿದೆ ಅನ್ನುವಂತ ಒಂದು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಸರ್ಕಾರದ ಆದ ಡಿ ಕೆ.
ಕುಮಾರ್ ಅವರು mandya\ ಜಿಲ್ಲೆಯ ಜನತೆಯನ್ನ ಯಾವುದೇ.